ಅದೇ ಆಫ್ಟರ್ ಮ್ಯಾರೇಜು ನೀವು ಅಷ್ಟೇ ಸೀರಿಯಸ್ ಆಗಿದ್ರಿ ಹಂಗಾರೆ ಸಿನಿಮಾಗಳ ಬಗ್ಗೆ, ಆಯ್ಕೆಗಳ ಬಗ್ಗೆ, ಗೆಲುವಿನ ಬಗ್ಗೆ, ಎಲ್ಲದ್ರ ಬಗ್ಗೆ?
Of course sir, of course I have to.
ಏನೂ ಚೇಂಜ್ ಆಗಿಲ್ಲ.
ನನಗೆ ಪರ್ಸ್ನಲಿ ಮದುವೆ ಒಂದು ಮನೆ ಒಂದು ಅಷ್ಟೇ ಶಿಫ್ಟ್ ಆಗಿದ್ದೀನಿ ಆ್ಯಂಡ್ I have someone ಅನ್ನೋದು, ಅದು ಬಿಟ್ಟರೆ ನಾನು ಹಂಗೆ ಇದ್ದೀನಿ. ಅಂದರೆ ಅವರೂ ತುಂಬ ಸಪೋರ್ಟಿವ್ ಆಗಿದ್ದರಿಂದ ನನಗೆ ಪ್ರಾಬ್ಲಮ್ ಇಲ್ಲ, ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ, ಇದು ಮಾಡಬೇಡ, ಅದು ಮಾಡಬೇಡ, ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ, ನೀನು ಯಾಕೆ ಇದು ಮಾಡ್ತೀಯ, ಅದು ಸ್ಕ್ರಿಪ್ಟ್ ಯಾಕೆ. ಅವರು ನನಗೆ ನಂದಂತ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಸೊ it is easier, ನಮಗೂ ಆವಾಗ ಈಸಿ ಆಗುತ್ತೆ. ಅವ್ರು ಸಿನಿಮಾ ಇಂಡಸ್ಟ್ರಿ ಅಲ್ಲಿ ಇದ್ದರಿಂದ ನನಗೆ it's very easy. ಏನು ಆ ಫ್ರೀಡಮ್ ಅನ್ನೋದು, ಆ ಸ್ಪೇಸ್ ಅನ್ನೋದು ಕೊಡ್ತಾ ಇದ್ದಾರೆ.
ಅದೇ ಈ ಲಂಗ ದಾವಣಿ ಅಲ್ಲ, ಎಸ್ಪೆಷಲಿ ಅತ್ತೆಯವ್ರಿಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಸುತ್ತೆ.
ಓ 100% ಅವ್ರಿಗೆ ಆ್ಯಕ್ಚುಲಿ ಕಾಯ್ತಾ ಇದ್ದಾರೆ. ಅವರೂ ಪರ್ಸ್ನಲಿ ಸಿನಿಮಾ ಅವರು ಮೊನ್ನೆ ಕೂತ್ಕೊಂಡು ಮನೆಗೆ, ನಾನು ನಮ್ಮ MM Hills, I didn't tell you all this, MM ಹಿಲ್ಸಿಂದ ಮನೆಗೆ ಹೋದೆ ಅಲ್ಲ, ಅದಾದಮೇಲೆ she prayed, ಇದೇನು ಇದು ಸಿನಿಮಾ ಸೂಪರ್ ಹಿಟ್ ಆಗಬೇಕು, ಆದರೆ ನಾನು ಮಂತ್ರಾಲಯಕ್ಕೆ ಬರ್ತೀನಿ ಅಂತ.
ಹ್ಞೂ. ಅಯ್ಯೋ, ಸೋ ಕ್ಯೂಟ್.
ಯಪ್ಪ ಪಾಪ,
ಆ ರೇಂಜ್ಗೆ she prays for our film. ಅವರು ಅಂತೂ ವೆರಿ ಸಪೋರ್ಟಿವ್. ನಮ್ಮ ಅತ್ತೆ ಕೂಡ ಅಷ್ಟೇ. ನನ್ನ ನಮ್ಮಮ್ಮ ಬಿಫೋರ್ ಮ್ಯಾರೇಜ್ ಅವರೊಂಥರ ಸ್ಟ್ರಾಂಗ್ ಪಿಲ್ಲರ್ ಥರ ಇದ್ರು ನನಗೆ. ಯಾಕೆಂದರೆ ನಾನು ಇಂಡಸ್ಟ್ರಿಗೆ ಬರೋಕ್ಕೇ ಕಾರಣ ನಮ್ಮಮ್ಮ. ಇವಾಗ I have another person, ನನ್ನ husband. Apart from my husband, ನಮ್ಮ ಅತ್ತೆ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಕೂತ್ಕೊಂಡು ಅವ್ರು ಇಡೀ ದಿನ ನಾವೆಲ್ಲಿ ಹೋದ್ವಿ, ನಮ್ಮ ವೀಡಿಯೋಸು ಎಲ್ಲ ಕೂತ್ಕೊಂಡು ನೋಡ್ತಾ ಇರ್ತಾರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್. ಮತ್ತೆ ಹೇಳ್ತಾರೆ, ನೀನು ಹಿಂಗೆ ಮಾಡ್ದಲ್ಲ, ನೀನು ವಿನೋದ್ಗೆ ಹಿಂಗೆ ಮಾಡ್ದಲ್ಲ, ನೀನು ಅದು ಮಾಡ್ದಲ್ಲ ಅಂತಾರೆ ಅವ್ರ ಮನೆಗೆ ಹೋದ್ಮೇಲೆ.
ಫುಲ್ ಅಪ್ಡೇಟಲ್ಲಿ ಇರ್ತಾರೆ ಮೇಡಮ್ ಹಂಗಾರೆ.
ಯಾ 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 ಯಾ
ಕ್ಯೂಟ್ ಅವರು ತುಂಬ, ನನಗೂ ತುಂಬ ಇಷ್ಟ.
ಸಖತ್ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಫಾರ್ maadeva ಅಂತೂ ಎವ್ರಿ ಡೇ she prays. ರಾತ್ರಿ ಮಲ್ಗೋದು ಮುಂಚೆ ನಾನು ಹೇಳಕ್ಕೆ ನೆನಪಿಲ್ಲ, you should, ನಾನು ನಿಮ್ಗೆ ಹೇಳ್ತಿದ್ದೀನಲ್ಲ, ಎವ್ರಿ ಡೇ maadeva ಸಿನಿಮಾಗೋಸ್ಕರ ಪ್ರೇ ಮಾಡ್ತಾರೆ ಅವರು.
ಅಂದರೆ ಅವರು ಬೆಳೆದಿರೋದು, ಹುಟ್ಟಿರೋದು ಎಲ್ಲ ಕಲೆಗೋಸ್ಕರನೇ ಇರೋ ಕುಟುಂಬ ಆಗಿರೋದ್ರಿಂದ.
ಹೌದು, they respect artist ಆಗಿರಲಿ, ನಮ್ಮ ಇಂಡಸ್ಟ್ರಿ ಆಗಿರಲಿ. ಆ್ಯಂಡ್ ಅದೇ ಅಟ್ಮಾಸ್ಫಿಯರ್ ಸರ್. ನನಗೆ ಮೊದಲು ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗುವಾಗ, ಶೂಟಿಂಗಲ್ಲಿ ಕಟ್ಟಾಯಿತು, ಮನೆಗೆ ಹೋಗಿ ನಮ್ದು ಬೇರೆನೇ ನಡೀತಾ ಇತ್ತು.
ಹೌದು, ಅದು ಬೇರೆ.
ಆ ಸಿನಿಮಾಗೆ ಏನು, ನಮ್ಮ ಅಮ್ಮನೂ ಸಿನಿಮಾ ಬಗ್ಗೆ ಮಾತಾಡಲ್ಲ, ನಮ್ಮ ಸಿಸ್ಟರ್ಸ್ ಮಾತಾಡಲ್ಲ, ಏನಿಲ್ಲ, ನಾವು ನಮ್ಮದೇ ಮಾತಾಡ್ಕೊಂಡಿರ್ತೀವಿ. ಇವಾಗ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋದ್ರೂ ಸಿನಿಮಾನೇ, it is only about cinema. ಅದೊಂದು ಚೇಂಜ್ ಇದೆ ನನಗೆ.